ನಾನಿಲ್ಲಿ ಕುಟುಂಬ ಅಂತ ಹೇಳಿಬಿಟ್ಟು ಬೆಲ್ಲ, ಸೊ ಅದನ್ನೇ ರೆಗ್ಯುಲರಾಗಿ ನಾವು ಮನೆಯಲ್ಲಿ ಯೂಸ್ ಮಾಡೋದು ಆರ್ಗ್ಯಾನಿಕ್ದು. ಸ್ವಲ್ಪ ದಿನಸಿ ತೊಗೊಂಡು ಬಂದಿದ್ದ ದಿನವೇ ನಾನು ಈ ಥರ ಬೆಲ್ಲ, ಕಲ್ಸಕ್ಕರೆ ಈ ಥರದನ್ನೆಲ್ಲ ನಾನು ಅದು ನೀಟಾಗಿ ಚಚ್ಕೊಂಡು ಪೌಡರ್ ಮಾಡಿಕೊಂಡು ಬಾಕ್ಸಿಗೆ ಹಾಕಿ ಇಟ್ಕೋತೀನಿ. ಅದಾದಮೇಲೆ ನಾನು ಪಾಪುಗೆ ಸ್ವಲ್ಪ ರಾಗಿ ಸರಿ ಮಾಡಿ ತಿನ್ಸೋಣ ಅಂತ ಹೇಳಿಬಿಟ್ಟು ಇನ್ನೂ ಸ್ವಲ್ಪ ಬೆಲ್ಲ ಮಿಕ್ಕಿದೆಲ್ಲ ಅದನ್ನು ಹಾಕಿ ರಾಗಿ ಸರಿನ ಚೆನ್ನಾಗಿ ಒಂದು 5 ಮಿನಿಟ್ಸ್ ನೆನೆಹಾಕಿದ್ದೆ. ಪೌಡರ್ನ ಅದರಲ್ಲಿ ರಾಗಿ ಸರಿನ ಮಾಡಿಟ್ಟೆ. ಇದನ್ನು ನಾನು ಯಾವಾಗಲಾದರೂ ಫ್ರೀ ಆದಾಗ ಅಥವಾ ಏನಾದರೂ ಫುಡ್ಡು ರೈಸ್ ತಿನ್ನಿಸಿ ತಿನ್ನಿಸಿ ಅವನಿಗೆ ಬೋರ್ ಆದಾಗ ಒಂದೊಂದು ಟೈಮ್ ನಾನು ಈ ಥರ ಫುಡ್ಡನ್ನ ಮಾಡಿ ಕೊಡ್ತೀನಿ. ಅದಾದಮೇಲೆ ಊಟದ ಜೊತೆಗೆ ಸೌತೆಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂದರೆ ಕೋಸಂಬರಿ ಥರ ಸೊ ಮಾಡೋಣ ಅಂತ ಹೇಳ್ಬಿಟ್ಟು ಸೌತೆಕಾಯಿ ಸಿಪ್ಪೆನೆಲ್ಲ ಪೀಲ್ ಮಾಡಿ ಅದನ್ನು ಚಿಕ್ಕ ಚಿಕ್ಕದಾಗಿ ಈ ರೀತಿ ಕಟ್ ಮಾಡಬೇಕು. ಸೊ ಈ ರೀತಿ ಚೆನ್ನಾಗಿ ಕಟ್ ಮಾಡಿದ್ರೇ ಟೇಸ್ಟ್ ಇನ್ನೂ ತುಂಬ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಮೊದಲನೇ ಫಸ್ಟಿಗೆ ನಾವು ಸೌತೆಕಾಯಿ ಎರಡೂ ಸೈಡನ್ನು ಕೂಡ ನೀಟಾಗಿ ಕಟ್ ಮಾಡಿಬಿಟ್ಟು ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಸೌತೆಕಾಯಲ್ಲಿ ಇರುವಂಥ ಕಹಿನೆಸ್ಸು ಏನಿರುತ್ತೆ ಕಹಿ ಅದೆಲ್ಲ ಹೊರಟೋಗುತ್ತೆ. ಸೊ ಈ ರೀತಿ ಕಟ್ ಮಾಡಿ ನಾನು ಸೌತೆಕಾಯಿ ಹಾಗೆ ಕ್ಯಾರೆಟು, ಈರುಳ್ಳಿ ಹಾಗೆ ಕಾಯಿ ಸ್ವಲ್ಪ ಒಂದೂವರೆ ಹಸಿರು ಮೆಣಸಿನ್ಕಾಯಿ ಅಷ್ಟು ಚೆನ್ನಾಗಿ ಚಚ್ಚಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮ್ಮ ಮನೆಯಲ್ಲಿ ಫುಡ್ಡೆಲ್ಲ ಹೇಗಿರುತ್ತೆ ಅಂತಂದರೆ ಕಂಪಲ್ಸರಿ ಯಾವುದೇ ಅಡುಗೆ ಊಟ ತಿಂಡಿ ಮಾಡುವಾಗ ಪಲ್ಯ ಅಥವಾ ಕೋಸಂಬರಿ ಈ ಥರ ಇರಬೇಕು. ಹಾಗೆ ಅಂಬಲಿ, ಜೋಳದಾಗಿರ್ಬೋದು, ರಾಗಿದಾಗಿರ್ಬೋದು ಅಂಬಲಿ, ಹಾಗೆ ಸ್ವಲ್ಪ ಒಂದು ಬೌಲಷ್ಟು ವೈಟ್ ರೈಸು ಅಥವಾ ಪಲಾವ್ ಏನಾದ್ರು ಮಾಡಿದ್ರೆ ಅಷ್ಟನ್ನೇ ತಿನ್ನೋದು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಪ್ಪಾಜಿ ನಾಳೆ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಅವ್ರಿಗೆ ಸ್ವಲ್ಪ ಇಡ್ಲಿ ವಡೆ ಅಂದರೆ ಇಷ್ಟ ಅಂತ ಹೇಳಿಬಿಟ್ಟು ನಾನು ಇಡ್ಲಿಗೆ ನೆನೆಹಾಕ್ಬಿಟ್ಟಿದ್ದೆ. ಸೊ ಉದ್ದಿನಬೇಳೆನ ಮಿಕ್ಸ್ ಮಾಡಿ ಅದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ಇಲ್ಲಿಗೆ ನನ್ನ night vlog, evening to night ಕೆಲಸ ಎಲ್ಲ ಇಷ್ಟಿರುತ್ತೆ. ಸೊ ಇಷ್ಟೆಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ನನ್ನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಹೊಸದಾಗಿ ಯಾರಾದರೂ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ಕಂಟೆಂಟ್ ಇದೆ ಅಂತ ಅನಿಸಿದ್ರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.